ನೋಡಿ, ಇದು BJPಗೆ ಇದು ಹೊಸದೇನಲ್ಲ, ಇದು ನಮಗೆ ಆಶ್ಚರ್ಯ ಕೂಡ ಆಗಿಲ್ಲ. ಮುಂಚಿನಿಂದನೂ ಕೂಡ ಇದೇ ರೀತಿಯಾದ ಪ್ರವೃತ್ತಿಯನ್ನು ಮಾಡಿಕೊಂಡು ಬಂದದವರು. ಅವರ ಒಂದು ಏನು RSSನ ಒಂದು ಹಿಡನ್ ಎಜೆಂಡಾ ಏನಿದೆ ಅದನ್ನು ಒಂದು ಕಾರ್ಯರೂಪಕ್ಕೆ ತರುವಂತಹ ಒಂದು ಕೆಲಸದಲ್ಲಿ ಇವರು ತೊಡಗಿದ್ದಾರೆ ಅಂತೇಳಿ ಹೇಳ್ಬೋದು. ಇವರು ರಾಮನ ಹೆಸರು ಹೇಳಿ ಹೇಳಿ ಇವರೆಲ್ಲರಿಗೂ ಸ್ವರ್ಗದಲ್ಲಿ ಏನೋ ಸೀಟ್ ಬುಕ್ ಮಾಡಿದ್ದಾರೆ ಅಂತೇಳಿ ಅನಿಸ್ತದೆ. ಒಂದು ಟೈಮ್ನಲ್ಲಿ ಗಡಿಪಾರಾಗಿದ್ದರು, ಆಮೇಲೆ ಗಡಿಪಾರಾಗಿ ಕೂಡ ಈಗ ದೇಶದ ಒಂದು ಗೃಹ ಮಂತ್ರಿ ಆಗಿದ್ದಾರೆ. ಅದಕ್ಕೂ ಕೂಡ ಕಾರಣ ಇದೇ ಸಂವಿಧಾನ ಅಂತ ಹೇಳಲಿಕ್ಕೆ ನಾನು ನಿನ್ನೆ ಅಮಿತ್ ಶಾ ಅವರು ಏನು ಹೇಳಿದರು, ಈ ಅಂಬೇಡ್ಕರ್ ಅವರ ಹೆಸರು ಹೇಳುವ ಬದಲಿಗೆ ದೇವರ ಹೆಸರು ಹೇಳ್ತಿದ್ರೆ ಏನೋ 7 ಜನ್ಮದ ಪುಣ್ಯಗಳು ಬರ್ತದೆ ಅಂತ ಹೇಳುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಬಹುಶಃ ಅವರಿಗೆ ಅವರ ನೆನಪಿಗೆ ಈಗ ಏನವರು ನಿಂತು ಈ ರೀತಿಯಾಗಿ ಮಾತಾಡ್ತಿದ್ದರು ಅದಕ್ಕೂ ಕೂಡ ಕಾರಣ ಭೀಮರಾವ್ ಅಂಬೇಡ್ಕರ್ ಅವರೇ ಅಂತ ಹೇಳುವುದನ್ನು ಮರೆತು ಬಿಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನೋಡಿ, ಒಬ್ಬ ಯೋಗ್ಯತೆ ಇಲ್ಲದ ವ್ಯಕ್ತಿ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಲಿಕ್ಕೆ ಯೋಗ್ಯತೆ ಇಲ್ಲ ಆ ವ್ಯಕ್ತಿಗೆ, ಅವರು ಈ ಥರದ ಒಂದು ಸ್ಟೇಟ್ಮೆಂಟ್ಗಳು ಕೊಡುವಂಥದ್ದು ಬಹಳ ಒಂದು ಹಾಸ್ಯಾಸ್ಪದವಾಗಿರುವಂಥ ವಿಚಾರ. ಮತ್ತು BJP ಇದು ಮೊದಲನೇದೇನಲ್ಲ, ಅವರು ಮುಂಚಿನಿಂದಲೂ ಕೂಡ ದಲಿತ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ, ಹಿಂದುಳಿದ ವರ್ಗಗಳ ವಿರೋಧಿ ಇಂತಹ ಧೋರಣೆಗಳನ್ನು ಹಲವಾರು ಬಾರಿ ಮಾಡಿಕೊಂಡು ಬಂದಿರು. ನಾವು ನೋಡಿದಿರ್ಬೋದು, ಉತ್ತರ ಪ್ರದೇಶದಲ್ಲಿ ಆಗಿದ್ದಿರ್ಬೋದು ಅಥವಾ ನಮ್ಮ karnataka ರಾಜ್ಯದಲ್ಲಿ ಆಗಿರ್ಬೋದು, ಯಾವ ಯಾವ ರೀತಿಯಲ್ಲಿ ಇವರು ದಲಿತರ ಮೇಲೆ ಯಾವ ರೀತಿಯಾದಂಥ ಶೋಷಣೆಗಳನ್ನೆಲ್ಲ ಮಾಡ್ತಿದ್ರು BJP ಸರ್ಕಾರದವರು. ಇದನ್ನೆಲ್ಲ ನಾವು ನೋಡುವಾಗ ಅವರ ಒಂದು ಏನು RSSನ ಒಂದು ಹಿಡನ್ ಎಜೆಂಡಾ ಏನಿದೆ ಅದನ್ನು ಒಂದು ಕಾರ್ಯರೂಪಕ್ಕೆ ತರುವಂತಹ ಒಂದು ಕೆಲಸದಲ್ಲಿ ಇವರು ತೊಡಗಿದ್ದಾರೆ ಅಂತೇಳಿ ಹೇಳ್ಬೋದು. ಬಹುಶಃ ತಿಳಿದಿದ್ದಿರ್ಬೋದು, ನಮ್ಮ ಮೋದಿಜಿಯವರೊಂದು ಮಾತು ಹೇಳ್ತಾರೆ, ಏನಂತ ಹೇಳಿದರೆ, ಗಾಂಧಿ ಅಂತ ಚಿತ್ರ ಬರುವ ಮುಂಚೆ ಅಂತೆ ಮಹಾತ್ಮ ಗಾಂಧೀಜಿ ಯಾರು ಅಂತ ಹೇಳಿ ಇಡೀ ವಿಶ್ವಕ್ಕೆ ಗೊತ್ತೇ ಇರಲಿಲ್ಲಂತೆ. ಇದು ಮೋದಿಜಿಯವರು ಹೇಳಿದಂತಹ ಒಂದು ಮಾತು. ನಿರ್ಮಲಾ ಸೀತಾರಾಮನ್ ಅವರು ಕಳೆದ ಬಾರಿ ಒಂದು ಸದನದಲ್ಲಿ ಹೇಳ್ತಾರೆ, I don't want to become like finance minister like Manmohan Singh ಅಂತ ಹೇಳಿ. ಮತ್ತು ಇವತ್ತು modi ನಮ್ಮ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾದಂಥ ಮಾತು. ನೋಡಿ, ಇದು BJPಗೆ ಇದು ಹೊಸದೇನಲ್ಲ, ಇದು ನಮಗೆ ಆಶ್ಚರ್ಯ ಕೂಡ ಆಗಿಲ್ಲ. ಮುಂಚಿನಿಂದನೂ ಕೂಡ ಇದೇ ರೀತಿಯಾದ ಪ್ರವೃತ್ತಿಯನ್ನು ಮಾಡಿಕೊಂಡು ಬಂದದವರು. ಮಹಾತ್ಮ ಗಾಂಧೀಜಿಯ ಬಗ್ಗೆ ಅವಹೇಳನಕಾರಿಯಾದಂಥ ಮಾತುಗಳನ್ನು ಆಡ್ತಾರೆ, ಬಸವಣ್ಣನವರ ಬಗ್ಗೆ ಮಾತಾಡ್ತಾರೆ ಅವಹೇಳನಕಾರಿಯಾಗಿ, ಪೆರಿಯಾರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಸೊ ಇದು ಒಂದು ಸಂಸ್ಕೃತಿಯಾಗಿ ಬೆಳೆದು ಬಿಟ್ಟಿದೆ ಅವರಿಗೆ. BJP ಅವರು ಹೇಳ್ತಾರೆ, ಅಮಿತ್ ಶಾ ಅವರು ಹೇಳ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಹೇಳೋ ಬದಲು ದೇವರ ಹೆಸರು ಹೇಳಿದರೆ ಏನೋ ಪುಣ್ಯ ಬರ್ತದೆ ಅಂತ ಹೇಳಿ. ಸೊ ಅವರಿಗೂ ಕೂಡ ನಮ್ಮದೊಂದು ಮನವಿ, ಬಹುಶಃ ಇವರು ರಾಮನ ಹೆಸರು ಹೇಳಿ ಹೇಳಿ ಇವರೆಲ್ಲರಿಗೂ ಸ್ವರ್ಗದಲ್ಲಿ ಏನೋ ಸೀಟ್ ಬುಕ್ ಮಾಡಿದ್ದಾರೆ ಅಂತ ಹೇಳಿ ಅನಿಸ್ತದೆ. ಆದ್ದರಿಂದ ದಯವಿಟ್ಟು ತಿಳ್ಕೋಬೇಕು, ಅಂಬೇಡ್ಕರ್ ಅಂತ ಹೇಳಿದರೆ ಅವರು ಸಂವಿಧಾನ ಶಿಲ್ಪಿ, ಅವರು ಕೂಡ ಒಂದು ದೇವರಿಗೆ ಸಮಾನವಾದಂಥ ವ್ಯಕ್ತಿ. ಮತ್ತು ಅವರಿಗೆ ಅವಮಾನ ಮಾಡುವುದು ಒಂದೇ, ನಮ್ಮ ಸಂವಿಧಾನಕ್ಕೆ ಅವಮಾನ ಮಾಡುವುದು ಒಂದೇ, ಮತ್ತು ನಾವು ನಂಬಿದಂಥ ದೇವರುಗಳಿಗೆ ಅವಮಾನ ಮಾಡುವುದು ಕೂಡ ಒಂದೇ ರೀತಿಯಾಗಿರ್ತದೆ. ಮತ್ತು ಅವರು ಈ ಕೊಟ್ಟಂಥ ಸಂವಿಧಾನ ಏನಿದೆ ಅದು ನಮ್ಮ ದೇಶದ ಉಸಿರು. ಸೊ ಪಾಪ ಅವರು ಕೂಡ ಉಸಿರು ಏನು ತಗೊಳ್ತಿದ್ದಾರೆ ನೋಡಿ, ಒಂದು ಟೈಮ್ನಲ್ಲಿ ಗಡಿಪಾರಾಗಿದ್ದರು, ಆಮೇಲೆ ಗಡಿಪಾರಾಗಿ ಕೂಡ ಈಗ ದೇಶದ ಒಂದು ಗೃಹ ಮಂತ್ರಿ ಆಗಿದ್ದಾರೆ. ಅದಕ್ಕೂ ಕೂಡ ಕಾರಣ ಇದೇ ಸಂವಿಧಾನ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತು ಅವರ ಪಕ್ಷದವರು ಗಾಂಧೀಜಿ ಬಗ್ಗೆ ಮತ್ತು ಮನಮೋಹನ್ ಸಿಂಗ್ ಅವರ ಬಗ್ಗೆ ಎಲ್ಲ ಬಗ್ಗೆ ಅವಮಾನಕರವಾಗಿ ಮಾತಾಡ್ತಾರೆ. ನಾನು ಬೇರೆ ಯಾರ ಬಗ್ಗೆ ಮಾತಾಡೋದಿಲ್ಲ, ನೆಹರು, ಇಂದಿರಾ ಗಾಂಧಿ ಅವರ ಬಗ್ಗೆ ನಾನು ಏನು ಮಾತಾಡಲ್ಲ. ಯಾಕಂತ ಹೇಳಿದರೆ ಇವರು ಎಲ್ಲ ಒಟ್ಟಿಗೆ ಸೇರಿದರೂ ಕೂಡ, ಇವರ ಎಲ್ಲ ಮಂತ್ರಿಮಂಡಲದಲ್ಲಿ ಇರುವಂಥ ಎಲ್ಲ ಮಿನಿಸ್ಟರ್ಸ್ಗಳನ್ನು ಒಟ್ಟಿಗೆ ಸೇರಿ ಹಾಕಿದರೂ ಕೂಡ, ಅವರ ಡಿಗ್ರಿಗಳನ್ನು ಒಟ್ಟಿಗೆ ಹಾಕಿದರೂ ಕೂಡ ಬಹುಶಃ ಮನಮೋಹನ್ ಸಿಂಗ್ ಅವರ ಒಂದು 2-3 ಡಿಗ್ರಿ ಜಾಸ್ತಿ ಇರ್ಬೋದು. ಅಷ್ಟು ಕ್ವಾಲಿಫೈಡ್ ವ್ಯಕ್ತಿ ಮನಮೋಹನ್ ಸಿಂಗ್ ಅವರು. ಮತ್ತು ಇಂಥ ಅಂಬೇಡ್ಕರ್ ಅವರ ಮೇಲೆ ಆ ಒಂದು ಅವಮಾನಕರವಾದಂತಹ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಾಗ ಈ SC ST ಮೋರ್ಚಾದವರು ಸುಮ್ಮನೆ ಕೂತಿದ್ದಾರೆ ಅಂತ ಹೇಳಿದರೆ ನಿಜವಾಗಿಯೂ ನನಗೆ ನಾಚಿಕೆ ಆಗ್ತಾ ಉಂಟು. ನಾಚಿಕೆ ಆಗ್ತಾ ಉಂಟು. ಇಂತಹ ಒಂದು ವಿಚಾರ ನಡೆಯುವಾಗ ಇದಕ್ಕೆ ಸಂಬಂಧಪಟ್ಟವರು ಸುಮ್ಮನೆ ಕೂತಿದ್ದಾರೆ ಅಂತ ಹೇಳಿದರೆ ಇದರ ಅರ್ಥ ಏನು ಅಂತ. ಸೊ ನಂದು ಓಪನ್ ಚಾಲೆಂಜ್ ಆ ಪರ್ಟಿಕ್ಯುಲರ್ ಮೋರ್ಚಾದವರಿಗೆ, ನಿಮಗೆ ನಿಜವಾಗಿಯೂ ನೀವು ಅಂಬೇಡ್ಕರ್ ಅವರನ್ನು ನಿಜವಾಗಿಯೂ ನಿಮ್ಮ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದರೆ, ಒಂದು ದೇವರ ಸ್ಥಾನ ಕೊಟ್ಟಿದ್ದರೆ, ಇದರ ವಿರುದ್ಧ ನೀವು ಕೂಡ ಸಿಡಿದೇಳ್ತೀರಿ. ನಿಮಗೂ ಕೂಡ ಒಂದು ಏನು ಹೇಳ್ತಾರೆ, ಒಂದು ರೋಷ, ಆಕ್ರೋಶ ಏನಾದರೂ ಇದ್ದರೆ ದಯವಿಟ್ಟು ಇದರ ಬಗ್ಗೆ ಧ್ವನಿ ಎತ್ತಿ. ಮತ್ತು ಆಲ್ರೆಡಿ ಇವಾಗ ಬೇರೆ ಬೇರೆ ಪಕ್ಷದವರು ಇದನ್ನು ಪ್ರತಿಭಟಿಸ್ತಿದ್ದರೆ ನಾನು ಹೇಳೋದು ಒಂದೇ, ಇವರಿಗೆ ಕ್ಷಮೆ ಕೇಳುವುದಲ್ಲ, ಇದು ಕ್ಷಮೆಗೆ ಅರ್ಹವಾದಂತಹ ಒಂದು ತಪ್ಪಲ್ಲ. ಇವರನ್ನು ಈ ಕೂಡಲೇ ಅವರ ಏನು ಸ್ಥಾನದಿಂದ ವಜಾ ಮಾಡಬೇಕು ಅವರನ್ನು. ಈ ಗೃಹ ಸಚಿವ ಸ್ಥಾನ ಏನಿದೆ ಅದರಿಂದ ವಜಾ ಮಾಡಬೇಕು ಅವರಿಗೆ.